ಜವರಿ ತಾಲೂಕದಾಗ ನೀನೇ ಶಾಣೆ ಅಂತ ಮಾಡಿದನ?
ಹಾ, ದೊಡ್ಡದ ಆರಿ ನುಚ್ಚ ನುಚ್ಚ ಹುಳ ನುಚ್ಚ ಹಾಕಲ್ಲ.
ದೇವಣ್ಣ ಮಾಸ್ತರ, ಈ ಪಳೆ ಅಲ್ಲ, ಯಾಕ ದೈವದವ್ರು ನನ್ನ ತಡವಲಕತ್ತಾರ ಅಷ್ಟೇ. ಮುಂದಿನ ಪಳೆ ಬೇಕಾದಲ್ಲಿ ಸಿಗು, ನಿನಗ್ ಬುಕ್ ತೋರಿಸಿ ಪ್ರಶ್ನೆ ನಾ ಮಾಡ್ತೀನಿ. ಆ ಬುಕ್ ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಟ್ಟು ನನಗೆ ಪ್ರಶ್ನೆ ಮಾಡಿ.
ಹೌದು.
ನನ್ನ ಆತ್ಮೀಯ ಶಿಷ್ಯನಾಗಿ
ಆಹಾ.
ಹಗಲು ಇರುಳು ದುಡಿದು ಸಾವಿಗೆ ಬೇರಾಗಿ ಸವಿದು
ಹೌದು ಹೌದು.
ಪ್ರತಿ ದೀಪಾವಳಿ ಅಮಾವಾಸ್ಯೆಗೊಮ್ಮೆ ಭಗವಂತನನ್ನು ದರಿಗಿಳಿಸಿಕೊಂಡು
ಮುಂಡಾಸ ಮಾಡಿಕೊಂಡು
ಮುಗುಲೆತ್ತರಕ್ಕೆ ಮುಟ್ಟಿರ್ತಕ್ಕಂಥ ಯಾವ ಮೈಮಾಂತಕ ಮಾಳಿಂಗರಾಯನ ಕರ್ತೃಗದ್ದಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಹೌದು ಹೌದಪ್ಪ. ಸಲ್ಲಿಸಿ
ಯಾವ ಕೈಲಾಸವನ್ನು ಬಿಟ್ಟು ಈ ಭೂಲೋಕಕ್ಕೆ ಇಳಿದು ಬಂದಿರತಕ್ಕಂಥ
ಆಹಾ, ಯಾರಪ್ಪ?
ಹಲವಾರು ಅವತಾರವನ್ನು ತಾಳಿರ್ತಕ್ಕಂಥ
ಹೌದು ಹೌದು.
ಯಾವ ಮೇಲಾಗಿ ಶಿವನ ಮಗಳು ಶೀಲವಂತಿ ಅನ್ಸಿರ್ತಕ್ಕಂಥ ಹಲವಾರು ಪಾವಾಡಗಳನ್ನು ಮಾಡಿ ಹಲವಾರು ಸೀಮೆ ಒಳಗ ಹಲವಾರು ನಾಮವನ್ನು ವಾಸ ಮಾಡ್ಕೊಂಡಿರ್ತಕ್ಕಂಥ
ಹಾ. ಹೌದು ಹೌದಪ್ಪ ನನ್ನಪ್ಪ ಯಾಯಪ್ಪ.
ಯಾವ ಜಗಜ್ಜನನಿ ಪರಂಬೋದಾಯಿನಿ 84 ಲಕ್ಷ ಪ್ರತ್ಯಕ್ಷ ಜೀವರಾಶಿಗಳು ತನ್ನ ಕುಕ್ಷಲಿಟ್ಟುಕೊಂಡು ರಕ್ಷಿಸುವ
ಹೌದು ಹೌದು.
ನಿರಪಕ್ಷ ಸರ್ವಜನ ಸಾಕ್ಷ್ಯ ರಕ್ಷಣಾಪೇಕ್ಷೆ ಮೋಕ್ಷ ಪ್ರದಾಯಿನಿ ಸಾಕ್ಷಾತ್ ಶ್ಯಾಮಾದೇವಿ ಅವತಾರಣಿಯನ್ನು ತಾಳಿರ್ತಕ್ಕಂಥ
ಸರ ಓ ಮಾಲಕ್ರ ಜರ
ಆದಿಶಕ್ತಿ ಸ್ವರೂಪಿಣಿ ಆಗಿರ್ತಕ್ಕಂಥ ಯಾವ ಶೀಲವಂತಿ ವರಲಕ್ಷ್ಮಿ ಭರಲಕ್ಷ್ಮಿ ಆಗಿರ್ತಕ್ಕಂಥ
ಹೌದು ಹೌದಾ. ನನ್ನವ್ವ ತಾಯಿ
ಯಾವ ಶಿವನ ಮಗಳ ಶಿರದೇವಿ ಭರಲಕ್ಷ್ಮಿ ಆಗಿ ಇಲ್ಲಿ ಮೇಳಕುಂದ ಗ್ರಾಮದಲ್ಲಿ ಇಂಬೂಲ ಜಾಗ ನೋಡಿ ವಾಸನ್ನಗೈದಿರ್ತಕ್ಕಂಥ ಯಾವ ಭರಲಕ್ಷ್ಮಿ ದೇವಿಯ ಪಾದ ಪದ್ಮಾಂಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಆಹಾ ನನ್ನವ್ವ ಸಲ್ಲಿಸಿ
ಯಾವ ಮಾಳಿಂಗರಾಯನ ಮೊಮ್ಮಗನಾಗಿ
ಹಾ ಮೊಮ್ಮಗನಾಗಿ
ಈ ಮೇಳಕುಂದ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಬರಗಾಲ ಸಿದ್ದೇಶ್ವರನ ಪಾದ ಪದ್ಮಾಂಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಹಾ ಹಾ ಸಲ್ಲಿಸಿ ನನ್ನ ಕಡೆ ಒಂದು ಸಲ ಸಲ್ಲಿಸಿ
ಯೋಗಿನಾದ ಮೋಗಸಿದ್ದ ಕೈಲಾಸದೊಳಗಿದ್ದ ಕೈಲಾಸದಿಂದ ಭೂಲೋಕ ಬರುವಾಗ ಮಳಿಕೀಲು ಬೆಳಿಕೀಲು ಭಕ್ತ ಭಾಗ್ಯ ಬಂಜಿಗೆ ತೊಟ್ಲು ಹೋಮದ ಕಂಬಳ ನೇಮದ ಬೆತ್ತ ಸರ್ವ ಸಾಹಿತ್ಯ ಪ್ರಸಾದ ಗಂಟ ತಂದಿನ ಹಿಂದೆ ನಂದಿನ ಮುಂದೆ ಭೂತಾಳ ಸಿದ್ದನ ಕರ್ಕೊಂಡು ಬಂದು ಯಾವ ಮುಮ್ಮೆಟ್ಟಿ ಗುಡ್ಡದಲ್ಲಿ ವಾಸಗೈದಿರ್ತಕ್ಕಂಥ ಯೋಗಿನಾದ ಮೋಕ್ಷಿತೇಶ್ವರನ ಅಡಿದಾಬರಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಹೌದಪ್ಪ. ಹೌದು ಹೌದಾ. ಬಂದು ನನ್ನ ಪ್ಯಾರಪ್ಪ ಸಲ್ಲಿಸಿ
ಯಾವ ನನ್ನ ಪಟ್ಟದ ಗುರು ಆಗಿರ್ತಕ್ಕಂಥ ನನ್ನ ಮ್ಯಾಳಿಗೆ ಅಡಿ ದೇವರಾಗಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲಾ ನೂತನ ಆಲ್ಮೇಲ ತಾಲೂಕಿನ ಕುಮಸ್ಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಜ್ಯೋತಿರ್ಲಿಂಗೇಶ್ವರನ ದಿವ್ಯ ಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಯಾರಿ ಬಾಬಾ ಯಾರಪ್ಪ? ತಾಲೂಕಿನ ನನ್ನ ಪ್ಯಾರಪ್ಪ ಸಲ್ಲಿಸಿ ಈಗ ಬರ್ತಾಡ. ಹೌದಾ ಹುಲಿ ಮಾಯಕದವ್ರೆ.
ಇವತ್ತಿನ ದಿವಸ
ಹೌದು ಹೌದು
ಈ ವರಲಕ್ಷ್ಮಿಯ ಒಂದು ಜಾಗರಣ ನಿಮಿತ್ತವಾಗಿ,
ಜಾತ್ರೆ ನಿಮಿತ್ತವಾಗಿ
ಈ ಜಾಗರಣೆ ಕಾರಣೀಕರ್ತಳಾಗಿರ್ತಕ್ಕಂಥ, ಹೌದಿಲ್ಲ?
ಹೌದು ಹೌದಪ್ಪ,
ಯಾಕಪ್ಪ ಅಂದ್ರ ಆದಿಶಕ್ತಿ ಸ್ವರೂಪಿಣಾಗಿ ಇವತ್ತಿನ ದಿವಸ ಗಂಡು ಮಕ್ಕಳ ಬಳಗದಕ್ಕಿಂತ ಹೆಣ್ಣು ಮಕ್ಕಳನ್ನು ಕುಂತಾರಲ್ಲ, ಇವ್ರು ಇಷ್ಟು ಬರೋರಲ್ಲ ಕಮಿಟಿ.
ಜಗನ್ಮಾತೆ ಹೌದು,
ಯಾಕಂದ್ರ ಕಾಸ ಅವ್ರ ಒಂದು ಜಾತ್ರೆ ಅದ ಇವತ್ತು.
ಮಾಸ್ತರ್ ಜನ ನೋಡಿ, ಜನ ಹ್ಯಾಂಗ,
ಹೌದಿಲ್ಲ? ಯಾಕಂದ್ರ ನನ್ನ ತಾಯಿ ಜಾತ್ರೆ ಬಾ ಅದಂತೇಳಿ ಇವತ್ತು ತಾಯಿಂದರ ಬಾಳ ಮಂದಿ ಕೂತಾರ.
ಹೌದು.
ಯಾಕಂದ್ರ ಈ ತಾಯಿ ಜಾತ್ರೆಗೆ ಹೆಂಗ ತಾಯಿಂದರ ಜಾಸ್ತಿ ಕುಂತಾರ.
ಹೌದು.
ಮುಂದ ನನ್ನ ತಂದೆ ಜಾತ್ರೆ ಒಳಗ ಅವಾಗ ಎಷ್ಟು ನಮ್ಮ ಅಪ್ಪನ ಬಳಗ ಹೆಚ್ಚಿರ್ತದೋ ಏನೋ ಅವನ ಬಳಗ ಹೆಚ್ಚಿರ್ತೋ, ಅವಾಗ ಪರೀಕ್ಷೆ ಮಾಡೋದು ನಿಮ್ ಭಕ್ತಿ.
ಹೌದು ಹೌದಾ.
ಅದಕ್ಕ ಇಲ್ಲಿ ಕೂಡಿರ್ತಕ್ಕಂತ ನನ್ನ ತಾಯಂದರಿಗೂ ಹಾಗೂ ನನ್ನ ಅಣ್ಣ ತಮ್ಮಂದರಿಗೂ ಸುತ್ತಮುತ್ತ ಬಂದಿರತಕ್ಕಂತ ಕಲಾ ರಸಿಕರು ಜ್ಞಾನ ಪಂಡಿತರಿಗೂ ಕೂಡ ನನ್ನ ಮ್ಯಾಲಿನ ಪರವಾಗಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ ಸಲ್ಲಿಸಿ
ಅಜ್ಞಾನದ ಕತ್ತಲನ್ನು ಹೊಡೆದೋಡಿಸಿ ಜ್ಞಾನದ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಯಾವ ಹಡಗಲಿ ಮಾಯಣ ಮಾಸ್ತರ್ನ ದೇವರ ಪ್ರಿಯ ಶಿವಶರಣ ಮಾಸ್ತರ್ನ ಎನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಳ್ಳುತ್ತಾ, ಇವತ್ತಿನ ದಿವಸ ವರಲಕ್ಷ್ಮಿಯ ಜಾತ್ರೆ ನಿಮಿತ್ತವಾಗಿ ಎರಡು ಕಲಾ ಸಂಘ ಒಡ್ಡಿ ವಾಲ ಶಿವಸ್ಥಾನ ಬಹಳ ಅಪೇಕ್ಷೆ ಮೇರೆಗೆ ಕೂಡಿಸಿದಾಗ್ಯದ.
ಕೂಡ ಹೌದು ಹೌದಪ್ಪ. ಹೆಂಗ್ರಿಪ್ಪ ಕುಡ್ಸಾರ್ ಕುಡ್ಸಾರ್ ಬಾಬಾ.
ಅವು ಎರಡು ಮ್ಯಾಲ ಯಾವ್ಯಾವಪ್ಪ ಅಂದ್ರೆ ಈಗಾಗಲೇ ಹೇಳ್ಯಾರ.
ಹೇಳ್ಯಾರಪ್ಪ.
ಅವ್ರು ಹೇಳ್ಯಾರಪ್ಪ ಅಂದ್ರೆ ನಾವು ಸ್ವಲ್ಪ ಹೇಳ್ಬೇಕಾಗ್ತದೆ.
ಮತ್ತ ನಾವು ಸ್ವಲ್ಪ
ಆಲ್ಮೇಲ ತಾಲೂಕಿನ ಕುಮಸಿ ಗ್ರಾಮದ ಜ್ಯೋತಿರ್ಲಿಂಗೇಶ್ವರ ಕಲಾ ಗಾಯನ ಸಂಘ ಒಂದು, ಯಾವ ಗುಲ್ಬರ್ಗ ಜಿಲ್ಲಾ ಅಫಜಲಪುರ ತಾಲೂಕಿನ
ಒಂದು ಹೌದು
ಹಿಂಚಗೇರಿ ಗ್ರಾಮದ ನಿಂಗರಾಯ ದೇವರ ಕಲಾ ಗಾಯನ ಸಂಘ ಎರಡು.
ಎರಡನೇ ಸಂದ್ರಿಪ್ಪ.
ಒಂದು ಹೊಳಿ ಅಚ್ಚಿ ಕಡಿ, ಒಂದು ಹೊಳಿ ಇಚ್ಚಿ ಕಡಿ.
ನಮ್ಮ ಮನಗಣ ಕಲ್ಸ್ಯಾರ ಅವರು.
ಅಚ್ಚಿ ಕಡಿ ಇಚ್ಚಿ ಕಡಿ ಕೂಡಿಸಿ ಎರಡು ಮ್ಯಾಲ ಇಲ್ಲಿ ಕೂಡಿಸಿದಾಗ್ಯದ. ಯಾಕಪ್ಪ ಅಂದ್ರ ಪ್ರಪ್ರಥಮದಲ್ಲಿ ಭಂಡಾರ ಹಿಡಿಯೊಳಗ
ಹಿಡಿ ಒಳಗ
ಮೈಕ್ ಸ್ವಲ್ಪ ಸಜ್ಜಿದೆ ಅಂತ ಹೇಳಿದೆವು.
ಮನಗಂಡಿಟ್ಟಾರ ಅವರು.
ಯಾಕಪ್ಪ ಅಂದ್ರ ಮೈಕ್ ಅಂತ ಬಂಗಾರದವ ಖರೆ,
ಮೈಕ್ ನೋಡಿ ತಕ್ಕ ಹಿಡ್ಕೊ ಕುಣ್ಯಾಂಗ ಆಗ್ಬಿಟ್ಟದ ನನಗ.
ಅದು ಹೆಂಗಾಗ್ಯದ ಯಾವಾರಪ್ಪ ಅಂದ್ರ,
ಹೆಂಗ
ಮನ್ಯಾಗ ಸೊಸಿಗಿದ್ದಕ್ಕೆ ಎಲ್ಲಾ ಹತ್ತಿದ್ದಕ್ಕೆ ಎಲ್ಲಾ ರೆಡಿ ಇಟ್ಟಾಳ. ಇದೆಲ್ಲಾ ಕೂಡಿಸಿ ಸರಿಯಾಗಿ ಅಡಿಗೆ ಮಾಡಿ ಮಾಡಿ ಹೋಗತ್ತೆ ಹೇಳಿ ಹೋಗ್ಯಾಳ.
ಇಟ್ಟು ಬಿಟ್ಟಾಳ.
ಅದು ನೆನಪಿ ಹಾರಿಬಿಟ್ಟಾರ.
ಒಣಗಿ ಉಪ್ಪು ಹಾಕು
ಎಲ್ಲಾ ಎಚ್ಚಲ ರಗಡದ ಕರೆ ಕಣ್ಣಿಗೆ ಕಾಣ್ತದ.
ಹೌದಾ?
ಅದು ಅಭಿರುಚಿ ಮಾಡಿ ಕೊಡ್ಲಾಕ್ ಬರ್ಲಾಗ್ಯದ.
ಹೌದು. ಮತ್ತ
ಅದಕ್ಕ ಅತ್ತನೇ ಬಂದು ಅಡಿಗೆ ಮಾಡ್ಬೇಕಾಗ್ಯದ.
ಮತ್ತ ಹೊಳ್ಳಿ
ಹೆಂಗ ಇವತ್ತಿನ ದಿವಸ ಮೈಕ್ ಮಾಲಕ ಬಂದು ಇವತ್ತು ನಮ್ಮ
ಹ್ಯಾಂಗ ಆಯಿ ಗುಡಿ ಬಳಿ ಬಂದು.
ಸಹಕಾರ ನಮಗ ಕೊಟ್ಟಾರ.
ಹೌದು ಹೌದು.
ಈ ಮ್ಯಾಳಿಗೆ ಎರಡು ಮ್ಯಾಳಿನಲ್ಲಿ ಹೊತ್ತು ಹೊಂಡುತನ ಕಾರ್ಯಕ್ರಮ ಹೆಂಗಪ್ಪ ಅಂದ್ರ ಇವತ್ತು ನಮ್ಗ ಅರ್ಧ ನಿಶೆನೆ ಇಳದದ.
ಹಾ. ಹಂಗ ವಿಷಯ ಫುಲ್ ನನಗತ್ರ
ಎಲ್ಲಿ ಮಾಯಕ ಹೊತ್ತು ಹೊಂಡುತನ ಹಿಂಗೆ ಆಗ್ತದೇನಂತೇಳಿ ನಮಗ ಒಂಥರ ಟೆನ್ಷನ್ ಆಗ್ಲಕತ್ತಿತ್ತು.
ಹಾ. ಹೌದು.
ಏನೋ ವರಲಕ್ಷ್ಮಿ ಪಟ್ಟಣ ಮಾಲಕ ಕರೆಸಿ ಸುದ್ದಿಗೆ ಹಾಕ್ಯಾಳ.
ನನ್ನವು ತಾಯಿ.
ಇದರಂತೆ ಹೊತ್ತು ಹೊಂಡುತನ ಇವತ್ತು ತಾಯಂದಿರು ಈ ಕಡೆ ತಂದೆ ಬಳಗದವರು ಕುಡ್ದಿದೆ ಕರೆ ಇದ್ರ ಮಗಲನ ಮ್ಯಾಳ ಬಾಳ ಹುರುಪದ.
ಹಾ. ಹೌದು. ಹುರುಪ ಹುರುಪ.
ಯಾಕಂದ್ರ ಹೊತ್ತು ಹೊಂಡುತನ ಎರಡೂ ಮ್ಯಾಲಿನ ಕಾರ್ಯಕ್ರಮ ಹೆಂಗಪ್ಪ ಅಂದ್ರ
ಹಾ. ಹೆಂಗಬೇಕಪ್ಪ?
ಗಿಣಿ ಹುಂಚಿಕಾಯಿ ಕಡದು ಬಾಯ ಕೊಟ್ಟಾಗಿರ್ಬೇಕು.
ಹೌದಾ? ಮಕ್ಕಳು ಬಾರಿ ಬಂದಾರ ಕಡೆ ಬಾರಿಸೋಡ್ರ ನನ್ನ ಮಕ್ಕಳು.
ಕಾಗಿ ಕಡ್ದಂಗ ಆಗಿರ್ಬಾರ್ದು.
ದೇವತನ ಮಗ.
ಹಾ.
ಹೆಂಗ?
ಹೌದ್ಯಾರಂತಾರ, ಮೊದಲ ಯಾನೇ ಒಂದ್ ಸ್ವಲ್ಪ ಒಳ್ಳೆ ಕೆಲಸ ಬೇಕ, ಗಿಣಿ ಕಚ್ಚಿ ಕಾಯಿ ತಿನ್ಬೇಕಂತಾರ.
ಹಾ.
ಗಿಣಿ ಅಂತ ಮಕ್ಕಳು ಹುಟ್ಟುತ್ತ.
ಹೌದು ಹೌದು.
ಹಂಗ ಇವತ್ತು ಹೊತ್ತು ಹೊಂಡುತನ ಎರಡೂ ಮ್ಯಾಳನ ಒಂದು ಶಿವಸ್ಥಾನದ ಸತ್ಯರ ಸಿದ್ಧರ ನುಡಿಗಳನ್ನು ತಿಳಿಬೇಕಪ್ಪ ಅಂದ್ರ ಮೊದಲ ತಾಯಂದಿರು ನನ್ನ ತಂದೆ ಬಳಗದವರು ಶಾಂತದಿಂದ ಕೂಡ್ಬೇಕಂತೇಳಿ ಮತ್ತೊಮ್ಮೆ ಮರಳೊಮ್ಮೆ ಕುಂಶಿ ಮೇಳಿನ ಪರವಾಗಿ ನಮಸ್ಕಾರ ಹೇಳುತ್ತಾ ಅದಕ್ಕೆ ಜ್ಞಾನಿ ಒಂದು ಮಾತು ಹೇಳ್ತಾರೆ ಪೂಜಾರಿ.
ಹೌದು. ಹೌದು. ಹೌದಪ್ಪ. ಹೇಳಿ ಹೇಳಿ. ಯಾನ್ ಹತ್ರ ಬಾಬಾ?
ಮಾಡಿ ನೋಡುವ ಸದ್ಗುರುನ ತೋಟ ಕರ್ಮ ಬಾಧೆಗಳು ಹೋಗ್ತವ ಸುಟ್ಟ ಮಾಯ ಪ್ರಪಂಚ ಎಂಬುದು ಮುಳ್ಳಿನ ಅಂಟ ಕಡದು ಬೈಲಿ ಹಚ್ಚಿತನ ಮಾಡ್ತವ ಕಾಟ.
ಸುಟ್ಟ ಸುಟ್ಟ. ಹೌದ್.
ಆರು ಗುಣದ ಆರು ಕಾಲಿನ ಅಂಟ ಮ್ಯಾಗ ನಿಂತ ಹಕ್ಕಿ ಹೊಡೆಯುವ ಬಂಟ.
ಬಂಟ.
ಓಂ ನಮ ಶಿವಾಯ ನುಡಿಯುವ ಮುಲ್ಲ ಕೈಯಾಗಿ ಹಿಡಿಯುವ ಕೌಣಿಯ ಕಲ್ಲ.
ಕಲ್ಲ ಕಲ್ಲ.
ಸುಜ್ಞಾನ ಎಂಬುದು ಜಾಡಿಸಿ ಹೊಡೆಯುವ ಮೊದಲ ಅಜ್ಞಾನದ ಹಕ್ಕಿಗಳು ಎದ್ದು ಓಡ್ತವೆ ಎಲ್ಲ ಓಡ್ತವೆಲ್ಲ ಅಂತ ಹೇಳಿದ್ರು ಜ್ಞಾನಿಗಳು.
ಹೌದಾ? ಹೌದ್. ಹಿಂಗಂದ್ರೆ ಏನ್ರಿಪ್ಪ?
ಹೆಂಗಪ್ಪ ಅಂದ್ರ ಇವತ್ತಿನ ದಿವಸ ಇಲ್ಲಿ ತಾಯಿ ಜಾಗಕ್ಕೆ ನಾವು ನೀವು ಕೂಡಿ ಬಂದಿ ಒಂದ್ ಬಳಕ 12 ತಿಂಗಳದೊಳಗೆ ಮಾಡಿರ್ತಕ್ಕಂಥ ತಪ್ಪನ್ನ ನಾವು ನಶಿಸಿ ಹೋಗ್ಬೇಕಾದ್ರ, ಮಾಡಿದ ಕರ್ಮಗಳನ್ನು ನಶಿಸಿ ಹೋಗ್ಬೇಕಾದ್ರ, ಹೇ ತಾಯಿ, ಹೇ ತಂಗಿ, ಹೇ ಅಣ್ಣ, ಹೇ ತಮ್ಮ, ನಿನ್ನ ಮನೆ ಒಳಗೆ ಏನೇ ಕಷ್ಟ ಇರ್ಲಿ, ಇವತ್ತ ಏನೋ ದುಃಖ ಇರ್ಲಿ, ಇವತ್ತಿನ ದಿವಸ ಅವೆಲ್ಲ ಮರ್ತು ಇವತ್ತು ವರಲಕ್ಷ್ಮಿ ಪೌಳಿ ಒಳಗೆ ಬಂದು ಕುಂತು ಇದು ಜ್ಞಾನದ ಸಿದ್ಧಟಿ ಒಂದು ನಿನ್ನ ಸ್ವಲ್ಪ ಮನುಷ್ಯನಿಂದ ನೆಮ್ಮದಿಯಿಂದ ವಿಶ್ರಾಂತಿ ತಗೊಂದಿಂದ್ರ ನಿನ್ನ ಜನ್ಮ ಮಾಡಿದ ಪವನ ಆಗ್ತದೋ ಈ ದುಡಿದಕ್ಕೆ ಸಾರ್ಥಕ ಆಗ್ತದೆ ತಾಯಿ ವಾಣಿ ಆದ್ಮ ಹಿಂಗ.
ಹಾ. ಹಾ. ಕೂಡಿ ಹೌದಪ್ಪ. ಹೌದು ಹೆಂಗಪ್ಪ? ಹೌದು. ಹೌದು ಹೌದು. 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 ಹಾ. ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕಂದ್ರು ಜ್ಞಾನಿಗಳು ಕೆಲವೊಂದು ದೇವನ ವಂಶಾವಳಿ ಹೆಂಗ್ ಬರ್ತಾವ ಪೂಜಾರಿ?
ಹೆಂಗ್ರಪ್ಪ?
ಆದಿಯಲ್ಲಿ ನಾರಾಯಣ, ನಾರಾಯಣ ಮಗ ಬರ್ಬು, ಬರ್ಬು ಮಗ ಕಶ್ಯಪ, ಕಶ್ಯಪ ಮಗ ಸೂರ್ಯ, ಸೂರ್ಯನ ಮಗ ಶನಿ, ಶನಿ ಮಗ ಇಂದ್ರ, ಇಂದ್ರ ಮಗ ಶೈಲೇಂದ್ರ, ಶೈಲೇಂದ್ರ ಮಗ ಕಲುಸುಲ್ಪಿ, ಕಲುಸುಲ್ಪಿ ಮಗ ದಿಗು, ದಿಗುನ ಮಗ ನಿಲಪ, ನಿಲಪಿನ ಮಗ ಮೇಘರಾಜ, ಮೇಘರಾಜನ ಮಗ ದಶರಥ, ದಶರಥನ ಮಗ ರಾಮ, ರಾಮನ ಮಗ ಲವ, ಲವನ ಮಗ ಬಿಂದು, ಲವನ ಮಗ ಬಿಂದು, ಬಿಂದುನ ಮಗ ಮೇಲ್ಗೋಪಾಲ, ಮೇಲ್ಗೋಪಾಲ ಮಗ ನಂದಗೋಪಾಲ, ನಂದಗೋಪಾಲ ಮಗ ವಸುದೇವ, ವಸುದೇವನ ಮಗ ಕೃಷ್ಣ, ಕೃಷ್ಣನ ಮಗ ರೊಂಜಾಗಿಣಿ, ರೊಂಜಾಗಿಣಿ ಮಗ ಅನಿರುದ್ರ.
ಸೂರ್ಯ. ಸೈನಿಕ. ಬಿಂದು. ಹೌದಾ? ಅಲ್ಲ ಒಬ್ಬರು ಹೇಳ್ರಿ.
ಹಿಂಗ ದೇವರ ವಂಶಾವಳಿ ನಾಮಾವಳಿ ಹಿಂಗ ಬಂದಿದ್ದಾಗ್ಯದ.
ಹಾ.